ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು Ratnas ಕಿಚನ್ ಅನ್ನುವಂತ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲೇನ್ ಸ್ಪೆಷಲ್ ಗುರು ಅಂತ ನೀವು ಕೇಳ್ಬೋದು. ಇಲ್ಲಿ ನಾನ್ ವೆಜ್ ಊಟ unlimited, ಎಷ್ಟು ಬೇಕಾದ್ರೂ ತಿನ್ಬೋದು ಗುರು. ಎಷ್ಟು ಸಾರಿ ನೀವು ಕೇಳಿದ್ರು ಹಾಕ್ಸ್ಕೊಂಡು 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 ತಿಂತಾ ಇರ್ಬೋದು. ನಾನ್ ವೆಜ್ ಕೂಡ ಇಲ್ಲಿ unlimited, ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ತಿಂತಾ ಇರ್ಬೋದು. Ratnas ಕಿಚನ್ ಬಂದಿದ್ದೀರಿ, ಏನಕ್ಕೆ ಬಂದಿದ್ದೀರಿ ಇಲ್ಲಿಗೆ?
ಹೌದು. ಏನಕ್ಕೆ ಊಟ ಮಾಡಕ್ ಬಂದ್ವಿ, ಹಂಗೆ ಬರ್ಡೇ ಸೆಲೆಬ್ರೇಷನ್ ಇತ್ತು, ಇಲ್ಲೇ ಆಪರ್ಚುನಿಟಿ ಕೊಟ್ಟರು ಸೆಲೆಬ್ರೇಟ್ ಮಾಡಕ್ಕೆ.
ಹ್ಮ್ ಹ್ಮ್
ಜೊತೆಲಿ ಸ್ಟಾಫ್ಸ್ ಎಲ್ಲ ಸೇರಿ ಸೆಲೆಬ್ರೇಟ್ ಮಾಡಿದ್ರು ಬರ್ಡೇನ.
ಹ್ಮ್
ಸೊ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇತ್ತು, ಊಟನೂ ಚೆನ್ನಾಗಿದೆ, ಅದಕ್ಕೆ ಎಲ್ಲ ಹುಡುಗರು ಇಲ್ಲೇ ತಿಂತಿದ್ವಿ.
ಹ್ಮ್ ಇಲ್ಲೇ ಊಟ ಮಾಡ್ತಾ ಇದ್ದೀರಿ.
ಹೌದು
ಆಮೇಲೆ ಇಲ್ಲಿ unlimited ಅಂತ ಕೇಳ್ಪಟ್ಟೆ ಊಟ ನಾನು.
ಹೌದು, ಟೂ ನೈಂಟಿ ನೈನ್ಗೆ ಟ್ವೆಂಟಿ ವೆರೈಟೀಸ್ unlimited ಕೊಡ್ತಿದ್ದಾರೆ.
ಹ್ಮ್
ಅದು ನೋಡ್ಕೊಂಡೇ ಇಲ್ಲಿಗೆ ಬಂದಿದ್ದು.
ಹಾ ಓಕೆ, ನಿಮ್ಗೆ ಫುಡ್ ಎಲ್ಲ ಟೇಸ್ಟ್ ಎಲ್ಲ ಹೇಗೆ ಅನಿಸ್ತು?
ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಓಕೆ ಚೆನ್ನಾಗಿದೆ.
ಹ್ಮ್ ಈಗ rate almost two ninety nine ಅಂದ್ರೆ ಕೆಲವು ಕಡೆ ವೆಜ್ಗೆನೆ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ unlimited. ರೇಟ್ ಬಗ್ಗೆ ಏನು ಅನಿಸ್ತು ನಿಮ್ಗೆ?
ರೇಟು ಓಕೆ ವರ್ತ್ ಇದೆ ಸರ್.
ಹಾ
ತ್ರೀ ಟೂ ನೈಂಟಿ ನೈನ್ಗೆ ಟ್ವೆಂಟಿ ವೆರೈಟೀಸ್ ಅಂದರೆ ಓಕೆ ಚೆನ್ನಾಗಿದೆ.
ಹ್ಮ್ ಆಮೇಲೆ ಎಂದು unlimited ಅಂದ್ರೆ ಬರೀ ರೈಸ್ ಅನ್ಲಿಮಿಟೆಡಾ ಅಥವಾ?
ಇಲ್ಲ ಇಲ್ಲ, ಟ್ವೆಂಟಿ ವೆರೈಟೀಸ್ ಹೇಳಿದ್ನಲ್ಲ ಸರ್, ಕಬಾಬು, ಲಿವರು, ಪರೋಟ, ಆಲ್ಮೋಸ್ಟ್ ಎಲ್ಲ ಥರ ಇದೆ.
ಹ್ಮ್ ಏನ್ ತಗೊಂಡ್ರು ಅಂದ್ರೆ ಚಿಕನ್ ಗಿಕನ್ ಎಲ್ಲ ಟ್ವೆಂಟಿ ಟೂ ಐಟಮ್ಸ್ ಎಷ್ಟು ಬೇಕಾದ್ರೂ ತಿನ್ಬೋದು ಕೇಳ್ಕೊಂಡು.
unlimited. ಹಾಂ ಹೌದೌದು, unlimited.
ಹ್ಮ್ ಓಕೆ ಸ್ನೇಹಿತರೆ, ಇವತ್ತು ನಾವು Ratnas ಕಿಚನ್ ಬಂದಿದ್ದೀವಿ. ನೋಡಿ, ಬಾಳೆ ಎಲೆ ಊಟ. ಎಸ್, ಮೊಟ್ಟ ಮೊದಲಾಗಿ ಏನೇನ್ ತರ್ತಾರೆ ಅದೆಲ್ಲವನ್ನು ಕೂಡ ನಾನು ನಿಮ್ಗೆ ತಿಳಿಸ್ತಾ ಹೊರಡ್ತೇನೆ. ಬ್ರದರ್, ಪಾನಿ ಪಾನಿಪುರಿ, ಹಾ panipuri, ಒಂದು ಮೊಟ್ಟೆ, ಇದು ಸೌತೆಕಾಯಿ, ಈರುಳ್ಳಿ ಎಲ್ಲವನ್ನು ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು.
Panipuri, snacks,
ನೆಕ್ಸ್ಟ್ ಬ್ರದರ್, ಇದೇನಿದು?
panipuri, pani,
ಹಾ ಎಸ್, ಈ ಪಾ ಈ ಪಾನಿಪುರಿಗೆ ಇದು ಪಾನಿ ಇದು. ಓಕೆ, ಹಾ ಮೊಸರು ಬಜ್ಜಿ ಇದು. ಓಕೆ, ಇದು ಹಾ ಇದು ನಾನ್ ವೆಜ್ ಸೇರ್ವಾ,
sambar, soup soup ಬೇಗ ಬೇಗ ಡಾಲು.
ಇದು ಸೂಪ್ ಇದು. ಹಾ ಬಸ್.
ಡನ್ ಡನ್, ಬಸ್ लेके आओ दूसरा.
ಹಾ ಓಕೆ, ನೆಕ್ಸ್ಟ್ ಏನ್ ತಗೋ ಬರ್ತಾರೆ ನೋಡೋಣ. ಸದ್ಯಕ್ಕೆ ಇವಾಗ ಇಷ್ಟು ಐಟಮ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ಏನೇನ್ ತರ್ಬೋದು ಐಟಮ್ಸ್ unlimited ಅಂತ ಹೇಳಿದ್ದಾರೆ, ನೋಡೋಣ ಇನ್ ನೆಕ್ಸ್ಟ್ ಏನ್ ಬರುತ್ತೆ ಐಟಮ್ಸ್. ಮುದ್ದೆ ಮುದ್ದೆ ಕೊಟ್ಬಿಡಿ ನನಗೆ. ಇದೇನ್ ಬ್ರದರ್ ಇದು? ಹಾ, ಪೆಪ್ಪರ್ ಚಿಕನ್. ಪೆಪ್ಪರ್ ಚಿಕನ್ ಬರುತ್ತೆ, ಬಟ್ ನಾವು ಎಷ್ಟು ಬೇಕಾದ್ರೂ ಹಾಕ್ಸ್ಕೋಬಹುದು. ಆದ್ರೆ ಒಂದ್ ಸ್ವಲ್ಪ ಲಿಮಿಟೆಡ್ ಆಗಿ ಒಂದ್ ಸ್ವಲ್ಪ ಪೀಸ್ ಹಾಕ್ಸ್ಕೊಳ್ತೇನೆ, ನಾನು ಜಾಸ್ತಿ ಚಿಕನ್ ಎಲ್ಲ ತಿನ್ನಲ್ಲ. ಹಾ, ಉತ್ತನ ಅಷ್ಟು ಬಾಸ್ ಸಾಕು. ಓಕೆ, thank you. ಸಾಕು ಸಾಕು ಸಾಕು. ಓಕೆ,
Chicken kebab,
chicken ಕಬಾಬು ಸಾಕು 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 ಸಾಕು. ಇದೇನು ಬ್ರದರ್ ಇದು?
chilli chicken,
chilli chicken ಇದು ಎರಡು ಪೀಸ್ ಹಾಕಿ ಸಾಕು.
दो पीस डालो खाली.
ಎರಡೇ ಎರಡು ಪೀಸ್ ಸಾಕಪ್ಪ ನನಗೆ, ಜಾಸ್ತಿ ಚಿಕನ್ ತಿನ್ನಲ್ಲ. ಇದೆ ಏನಿದೆ ಬ್ರದರ್? ದೋಸೆ. ಮುದ್ದೆ ಇದೆಯಾ? ಮುದ್ದೆ ಕೊಟ್ಬಿಡಿ ನನಗೆ. ಮುದ್ದೆ ಮುದ್ದೆ ಕೊಡಿ, ಮುದ್ದೆ ಕೊಡಿ.
ದೋಸೆ रोटी
ಹಾ, ದೋಸೆನೂ ಹಾಕಿ, ಮುದ್ದೆ ಫಸ್ಟ್ ಒಂದು ಕೊಡಿ.
सभी एक ही तरह।
ಓಕೆ, ಮುದ್ದೆ ಒಂದು ಬಂತು. ದೋಸೆ ನೋಡಿ, ದೋಸೆನೂ ಕೂಡ ಕೊಡ್ತಾ ಇದ್ದಾರೆ.
अच्छे डोसा लेके आएंगे।
ಓಕೆ ಓಕೆ, ಅಕ್ಕಿ ದೋಸೆ ತಗೊಂಡು ಬನ್ನಿ, ಇದು ಬೇಡ.
वो खराब हो गया सर, डाल दो क्या?
ನೈ, ಅಕ್ಕಿ ದೋಸೆ ಬೇರೆ ದೋಸೆ ಇದೆ, ದೋಸೆ ದೋಸೆ ಇದೆ ಲೇಕೆ ಅವರು. ಇದು ಅದು ರೋಟಿ.
रोटी।
ಓಕೆ, ದೋಸೆ, ಅಕ್ಕಿ ಮಾಮೂಲಿ ದೋಸೆ ಒಂದು, ಇನ್ನೊಂದು ಹಾಕಿ, ಇನ್ನೊಂದು ಇನ್ನೊಂದು ಓವರ್ ಹಾಕ್ತಾರೆ. ಪಾಪ ಅವರು ಕನ್ನಡ ಬರಲ್ಲ, ಅದಕ್ಕೆ ನಾನು ಕನ್ನಡದಲ್ಲಿ ಆದಷ್ಟು ಮಾತಾಡ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. Okay, thank you. ಹೌದು, ಇದಕ್ಕೇನು ಕೊಟ್ಟಿದ್ದು, ಏನು ಕೊಟ್ಟಿದ್ರಿ? ಇದನ್ನೇ ನಂಚ್ಕೊಂಡು ತಿನ್ಬೇಕಾ? ಹಾ, ಓಕೆ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರ್ಬೋದು ಸದ್ಯಕ್ಕೆ ದೋಸೆ ಹೇಗಿದೆ. ದೋಸೆಗೆ ಆಕ್ಚುಲಿ ಚಿಕನ್ ಕೊಟ್ಟಿದ್ದಾರೆ, ಅದನ್ನೇ ನೋಡ್ಬೋಣ. ಫಸ್ಟ್ ಟೈಮ್ ತಿಂತಾರ ನಾನು ಕೂಡ ಇಲ್ಲಿ. unlimited, ಎಷ್ಟು ಬೇಕಾದ್ರೂ ಕೂಡ ಹಾಕೊಂಡು ತಿನ್ಬೋದು. ಚಿಲ್ಲಿ ಚಿಕನ್
ಅವ್ನು ಇನ್ನೊಂದೇನೋ ತರ್ತಾ ಅಂತಾರೆ ಸರ್. ಹಾಂ,
ಓಕೆ, ಏನು ಬ್ರದರ್ ಇದು?
ಲಿವರ್
ಹಾ, ಹಾಕಿ ಲಿವರ್, ಲಿವರ್ ಮಸಾಲ.
ದೋ ಪೀಸ್ ದೋ ದೋ ಡಾಲರ್.
ಲಿವರ್ ಹಾಕಿ, ನಾನು ತಿಂತೀನಿ.
ಹಾಂ, ಲಿವರ್ ಡಾಲರ್.
ಇನ್ನೊಂದೆರಡು ಪೀಸ್ ಹಾಕಿ, ಸ್ವಲ್ಪ ಜ್ಯೂಸು ಜ್ಯೂಸು. ಹ್ಮ್ ಓಕೆ, ಇದು ಹೇಗಿರುತ್ತೆ ನೋಡೋಣ. ಓಕೆ,
ಓಕೆ, देखो
ಮುದ್ದೆ ನೋಡಿ, ಮುದ್ದೆ ಆಕ್ಚುಲಿ ಬಹಳ ಚಿಕ್ಕದಾಗಿ ಕೊಟ್ಟಿದ್ದಾರೆ, ಆದ್ರೆ ಎಷ್ಟು ಬೇಕಾದ್ರೂ ಕೇಳಿ ನಾವು ತಗೋಬಹುದು. ತಿಂತಿರೋ ಇಲ್ವೋ ಅಂದ್ಬಿಟ್ಟು ಆಕ್ಚುಲಿ ಮುದ್ದೆ ಆ ರೀತಿ ಕೊಟ್ಟಿರ್ತಕ್ಕಂಥದ್ದು ಅವರು. ನಾನ್ ವೆಜ್ ಅಂದ್ರೆ ಕೇಳ್ಬೇಕಾ brother, non veg non veg taste ಇದ್ದೇ ಇರುತ್ತೆ. ಇಲ್ಲಿ ಸೇರುವ ಕೊಟ್ಟಿದ್ದಾರೆ, ಈ ಸೇರುವ ಈ ಸೇರುವನ್ನು ನೋಡೋಣ. ಬಹಳ ತುಂಬಾ ಗಟ್ಟಿಯಾಗಿದೆ. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಎಲ್ಲದರಲ್ಲೂ ಉಪ್ಪು ಖಾರ ಹುಳಿ ಎಷ್ಟು ಬೇಕಷ್ಟು ಈಕ್ವಲ್ ಆಗಿ ಕರೆಕ್ಟಾಗಿ ಉಪ್ಪು ಖಾರ ಹುಳಿ ಹಾಕಿರೋದ್ರಿಂದ ತಿನ್ನೋಕೆ ಮಜವಾಗಿದೆ, ಚೆನ್ನಾಗಿದೆ. ಇನ್ನೊಂದು ರೊಟ್ಟಿ ಇದೆ, ರೊಟ್ಟಿಗೆ ಹೆಂಗಿರುತ್ತೆ ನೋಡ್ಬೋಣ. ಆಕ್ಚುಲಿ ನನಗೆ ಇದು ಇದು ಈ ಒಂದು ಇದು ಇಷ್ಟ ಆಯ್ತು ನನಗೆ. ಇದು ಗಟ್ಟಿಯಾಗಿದೆ ಸೇರುವ, ಇದು ರೊಟ್ಟಿಗೆ ಹೇಗಿದೆ ತಿನ್ಬೋಣ. ಮಸಾಲೆ ಎಲ್ಲ ಕರೆಕ್ಟಾಗಿ ಹಾಕಿರೋದ್ರಿಂದ ಈ ರೊಟ್ಟಿಗೆ ಒಳ್ಳೆ ಮಜಬೂತವಾಗಿದೆ ತಿನ್ನೋಕೆ. ಫಸ್ಟ್ ತಿನ್ಬೋಣ. ಏನೋ ಇದು
ಮೊಟ್ಟೆ ಮೊಟ್ಟೆ
ಅಲ್ಲ, ಮೊಟ್ಟೆ ಬೇಡ, ಸ್ವಲ್ಪ ಪಾನಿ ಹಾಕೊಂಡು.
ಪಾನಿಪುರಿ ಇನ್ನೊಂದ್ ಸ್ವಲ್ಪ ಪಾನಿ ಹಾಕೊಬಿಡ್ತೀನಿ. ಆಕ್ಚುಲಿ ಒಂದೇ ಒಂದು ಪುರಿ ಕೊಟ್ಟಿದ್ದಾರೆ, ಇನ್ನೂ ಕೇಳಿದ್ರೆ ಕೊಡ್ತಾರೆ. ಬಟ್ ನೋಡೋಣ, ಯಾಕೆಂದ್ರೆ ನಾನ್ ವೆಜ್ ಹೋಟ್ಲಲ್ಲಿ ಪಾನಿಪುರಿ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಗ್ರೇಟ್. ಯಾಕೆಂದ್ರೆ ನಾವು ವೆಜ್ ಹೋಟ್ಲ್ಗಳನ್ನ ನಿಮಗೆಲ್ಲ ಪರಿಚಯಿಸ್ತಾ ಇದ್ವಿ, ಪಾನಿಪುರಿಗೆ ಬೇರೆ ಬೇರೆ ಫ್ಲೇವರ್ ಎಲ್ಲ ಕೊಡ್ತಿದ್ರು. ಅಲ್ಲಿ ಇಲ್ಲಿ ಪಾನಿ ಕೊಟ್ಟಿದ್ದಾರೆ ನೋಡಿ, ಕೆಳಗಡೆ ಸುರಿತಾನೂ ಇಲ್ಲ, ಅಷ್ಟು ಚೆನ್ನಾಗಿದೆ ಪುರಿ ಇದು. ನೋಡೋಣ ಏನ್ ಟೇಸ್ಟ್ ಇರುತ್ತೆ ಇದು ಅಂತ. ಪಾನಿ ಒಳಗೆ ಮಸಾಲ ಹಾಕಿದ್ದಾರೆ. ಪಾನಿ ಪಾನಿಪುರಿ ಹೆಂಗಿರುತ್ತೆ ಟೇಸ್ಟ್ ಹಂಗಿದೆ. ಓಕೆ, ಕಬಾಬ್ ಒಂದು ಟೇಸ್ಟ್ ಟೇಸ್ಟ್ ನೋಡ್ಬಿಡ್ತೀನಿ ನಿಮ್ಗೆ ಹೇಗಿರುತ್ತೆ ಅಂತ. ಹಾ ಹ್ಮ್ ಓಕೆ, ನೆಕ್ಸ್ಟ್ ಬಿರಿಯಾನಿನೂ ಬರುತ್ತಂತೆ. ಚೆನ್ನಾಗಿದೆ ಗುರು, ಸೂಪರ್. ಐಸ್ ಕ್ರೀಮು ಜೊತೆಗೆ ಐಸ್ ಕ್ರೀಮ್ ಬರುತ್ತೆ. ಇದೇನು ಬ್ರದರ್ ಇದು? ಪುದೀನ ಜ್ಯೂಸ್. ಪುದೀನ ಜ್ಯೂಸ್ ಇದು, ಪುದೀನ ಜ್ಯೂಸ್ ಇದು. ಇದು ಪಾಯಸ. ವಾವ್, ನಾನ್ ವೆಜ್ ಹೋಟ್ಲ್ಗಳಲ್ಲಿ ಪಾಯಸನೂ ಕೊಡ್ತಾರೆ ಅಂದ್ರೆ ರಿಯಲಿ ಗ್ರೇಟ್. ಯಾಕಂದ್ರೆ ವೆಜ್ ಹೋಟ್ಲ್ಗಳಲ್ಲಿ ನಾವು ಪಾಯಸವನ್ನ ತಿಂದು ನಿಮ್ಗೆ ತೋರಿಸ್ತಾ ಇದ್ವಿ. ಇವತ್ತು ನಾನ್ ವೆಜ್ ಹೋಟ್ಲಲ್ಲಿ ಪಾಯಸ ಕೊಟ್ಟಿದ್ದಾರೆ. ಒಂದ್ ಸ್ವಲ್ಪ ಟೇಸ್ಟ್ ನೋಡೋಣ ಹೇಗಿದೆ ನಾನ್ ವೆಜ್. ನನಗೆ ಪಾಯಸ ಅಂದ್ರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಫಸ್ಟ್ ಟೇಸ್ಟ್ ನೋಡ್ಬಿಡ್ತೇನೆ. ಸ್ವೀಟ್ ಅಂದ್ರೆ ಇಷ್ಟ ನನಗೆ. ಚೆನ್ನಾಗಿದೆ ಗುರು, ಚೆನ್ನಾಗಿದೆ. ಎಸ್, ಇನ್ನು ಬಿರಿಯಾನಿ ಕೂಡ ಬರುತ್ತೆ. ಎಲ್ಲವೂ ಐಟಮ್ಸು ಕರೆಕ್ಟಾಗಿ ಉಪ್ಪು ಖಾರ ಹುಳಿ ಹಾಕಿರೋದ್ರಿಂದ ಎಲ್ಲ ಐಟಮ್ಸ್ಗಳು ಕೂಡ ತಿನ್ನೋಕೆ ಬಹಳ ಮಜಬೂತವಾಗಿದೆ. unlimited. ನಾವಿಲ್ಲಿ ಯಾವ ಐಟಮ್ಸ್ ಕೇಳಿದ್ರು ಇನ್ನೊಂದ್ಸಲ ತಗೊಬರ್ತಾರೆ. ಎಲ್ಲ ಐಟಮ್ಸ್ ಅನ್ನು ಕೂಡ ಇನ್ನೊಂದ್ಸಲ ಇನ್ನೊಂದ್ಸಲ ಬೇಕಾದ್ರೆ ಹಾಕ್ಸ್ಕೊಂಡು ಹೊಟ್ಟೆ ತುಂಬಾ ಹೊಟ್ಟೆ ಬಿರಿ ಹೊಟ್ಟೆ ತುಂಬಾ ತಿಂದು ನಾವು ಹೋಗ್ಬೋದು. ಎಸ್, ಹೈದರಾಬಾದಿ ಚಿಕನ್ ಬಿರಿಯಾನಿ ಬಂದಿದೆ. ಇದು ಕೂಡ unlimited, ಎಷ್ಟು ಬೇಕಾದ್ರೂ ಕೂಡ ಹಾಕ್ಸ್ಕೊಂಡು ನಾವು ತಿನ್ಬೋದು. ನೋಡಿ, ಬಹಳ ಚೆನ್ನಾಗಿದೆ. ರೈಸ್ ನೋಡೋಕೆ ಬಹಳ ಚೆನ್ನಾಗಿದೆ. ಓಕೆ
एक मिनट
ಓಕೆ ಪೀಸ್ ನೋಡ್ಬೋದು, ಪೀಸ್ ಕೂಡ ತುಂಬಾ ಚೆನ್ನಾಗಿದೆ. ಮಸಾಲೆ ಚೆನ್ನಾಗಿ ಹಾಕಿದ್ದಾರೆ. ನಾಟಿ ಬಿರಿಯಾನಿ ನೋಡಿ, ರೈಸ್ ಹಾಕಿದ್ದಾರೆ ಇವಾಗ.
डाल डाल
ರೈಸ್ ಅನ್ನು ನೋಡೋಕೆ ಸಖತ್ತಾಗಿದೆ.
ये उसको डालो, उसको डालो बाद में
ಪೀಸ್ ಪೀಸ್ ದಲ್ಲ, ಏಕಿ ಪೀಸ್ ದಲ್ಲ ಬಸ್. ನೋಡಿ, ಪೀಸು ನಾವು ಜಾಸ್ತಿ ಹಾಕ್ಸ್ಕೊಳ್ಳಲ್ಲ, ನಾವು ಎಷ್ಟು ತಿಂತೀವಿ ಅಷ್ಟು ಹಾಕ್ಸ್ಕೋಬೋದು.
खाली पीस, हाँ बस पीस का साथ थोड़ा राइस डालो, थोड़ा जगह नहीं है, वाइट राइस की जगह चाहिए।
ಪೀಸು ಕೂಡ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು.
नहीं नहीं, एक एक ही पीस
ನಾಟಿ ನಾಟಿ ಚಿಕನ್ ಬಿರಿಯಾನಿ. ಒಂದ್ಸರಿ ಅದು ಸ್ವಲ್ಪ ಟೇಸ್ಟ್ ನೋಡ್ಬಿಡ್ತೀನಿ ನಾನು ಹೇಗಿದೆ ಅಂದ್ಬಿಟ್ಟು.
एक मिनट, ये रिव्यू करने के लिए, हाँ एक मिनट
ಸ್ವಲ್ಪ ಮೊಸರು ಬಜ್ಜಿ ಹಾಕೊಂಡು ಟೇಸ್ಟ್ ಹೇಗಿದೆ ಅಂತ ನೋಡೋಣ.
एक मिनट एक मिनट
ಹ್ಮ್ ಚೆನ್ನಾಗಿದೆ ಗುರು. ಬಿರಿಯಾನಿಗೆ ಮೊಸರು ಬಜ್ಜಿ ಹಾಕೊಂಡು ತಿಂದ್ರೆ ಹೆಂಗಿರುತ್ತೆ ಅದೇ ರೀತಿ ಇದೆ, ಚೆನ್ನಾಗಿದೆ. ಈಗ ವೈಟ್ ರೈಸ್ ಬಂದಿದೆ. ವೈಟ್ ರೈಸ್ ಕೂಡ ನಾವು ಎಷ್ಟು ಬೇಕಾದ್ರೂ ಹಾಕ್ಸ್ಕೋಬೋದು, ಅದ್ರ ಸ್ವಲ್ಪ ಹಾಕ್ಸ್ಕೊಂಡು ತಿನ್ಬೋಣ.
बट ये होटल का पूरा
ಸ್ವಲ್ಪ ಹಾಕ್ಸ್ಕೊಳ್ಳೋಣ, ಯಾಕಂದ್ರೆ ಫುಡ್ಡನ್ನ ಎಲ್ಲೂ ವೇಸ್ಟ್ ಮಾಡಬಾರ್ದು ನಾವು. ಸ್ವಲ್ಪನೇ ರಸಮ್ ಇದೆ, ರಸಮು ಕೂಡ ಹಾಕೊಂಡು ಒಂದ್ ಸ್ವಲ್ಪ ಟೇಸ್ಟ್ ನೋಡೋಣ.
हाँ क्या करें ಐಸ್ ಕ್ರೀಮ್ ಬೇಕು.
ಚೆನ್ನಾಗಿದೆ. ಬ್ರದರ್ ಹೇಳಿ, ಇವತ್ತು Ratnas ಹೋಟ್ಲಿಗೆ ಬಂದಿದ್ದೀರಿ, ಏನ್ ಕಾರಣಕ್ಕೆ ಬಂದ್ರಿ ಈ ಹೋಟ್ಲಿಗೆ?
ಹಾಂ. ಹೋಟೆಲ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು, ಸಜೆಸ್ಟ್ ಮಾಡಿದ್ರು ತುಂಬ.
ಹಾ.
ಹಾಂ, ಗೊತ್ತಿರೋರಿಂದ.
ಹ್ಮ್.
ಅದಕ್ಕೆ ಬಂದ್ವಿ.
ಹ್ಮ್ ಅಂದ್ರೆ ಇಲ್ಲಿ unlimited ಅಂತ ಕೇಳ್ಪಟ್ಟೆ.
ಹಾಂ, unlimited ಅಂತ ಇದೆ.
ಹ್ಮ್.
ಅವರು ಕೊಟ್ಟಿರೋ ಆಂಬಿಷ್ ಕೊಟ್ಟಿರೋ ವರ್ತ್ಗೆ ನಾವು ಕೊಡೋ ಅಮೌಂಟ್ ಎಲ್ಲ ಚೆನ್ನಾಗಿದೆ.
ಹ್ಮ್.
ಎಲ್ಲ ಟೇಸ್ಟ್ ವೈಸ್ ಎಲ್ಲ ನೋಡೋದಾದ್ರೆ ತುಂಬ ಚೆನ್ನಾಗೇ ಇದೆ.
ಅಂದ್ರೆ ಎಷ್ಟು ಕೇಳಿದ್ರು ಹಾಕೊಡ್ತಾರೆ.
ಹ್ಞೂ, ಹಾಕೊಡ್ತಾರೆ ಸರ್.
ಹ್ಮ್ ಬರೀ ರೈಸ್ ಮಾತ್ರ ಹಾಕೊಡ್ತಾರೆ ಅಥವಾ ಚಿಕನ್?
ಸ್ಟಾರ್ಟರ್ಸ್ ಏನೇನು ನೀವು ಏನೇನು ಕೇಳಿರ್ತೀರೋ ಎಲ್ಲ ಸ್ಟಾರ್ಟರ್ಸು ಇರುತ್ತೆ. ಎಲ್ಲ ಎಲ್ಲ ರೈಸ್ ಏನೇನಿದೆ ಎಲ್ಲ ಇದೆ.
ಎಲ್ಲಾ ಐಟಮ್ಸ್ ಹಾಕೊಡ್ತಾರೆ. ಚಿಕನ್ ಇಂದ ಹಿಡಿದು ಏನೇನಿದೆ, ಚಿಲ್ಲಿ ಚಿಕನ್ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಏನ್ ಕೇಳಿದ್ರು unlimited.
ಹಾಂ. ಎಲ್ಲ unlimited ಸರ್.
ವಾವ್.
ಓಕೆ.
ಯಾಕೆಂದ್ರೆ ಬೇರೆ ಕಡೆ ನಾನು ಕೆಲವೊಂದು ಹೋಟ್ಲ್ಗಳು ನೋಡಿದ್ದೀನಿ, ವೆಜ್ಗೆ unlimited ಗೆ ನಾನೂರು ರೂಪಾಯಿ ತಗೊಳ್ತಾ ಇರ್ತಾರೆ.
ಹೌದು.
ಇಲ್ಲಿ ಆ, ತುಂಬಾ ಕಡಿಮೆ ಇದು, ಟೂ ಟೂ ನೈಂಟಿ ನೈನ್ ಅಂತ ಅಂದ್ರೆ.
ಹಾಂ, ಓಕೆ. ಹಾಂ, ಟು ತುಂಬ ಕಡಿಮೆ ಇದೆ.
ಹ್ಮ್
ಸ್ಟಾರ್ಟರ್ಸ್ ಎಲ್ಲ ಚೆನ್ನಾಗೇ ಕೊಡ್ತಾ ಇದ್ದಾರೆ.
ಹ್ಮ್
ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ ಟೇಸ್ಟು.
ಹ್ಮ್ ಇಲ್ಲಿ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯ್ತು?
ಹಾಂ.
ಇಷ್ಟ ಐಟಮ್ ಅಲ್ಲಿ?
ನಿಮಗೆ ಇಲ್ಲಿ ಕಬಾಬು, ಚಿಲ್ಲಿ ಚಿಕನ್ನು, ಪೆಪ್ಪರ್ ಚಿಕನ್ ತಿನ್ನೋಕೆ ಚೆನ್ನಾಗೈತೆ.
ಹಾ. ಹ್ಮ್.
ಹಾಂ, ಅಂದರೆ ಇವ್ರ ಆಂಬಿಷಿಯಸ್ಸು ಎಲ್ಲ ನೋಡ್ಬೇಕಂದ್ರೆ ತುಂಬ ಚೆನ್ನಾಗೇ ಐತೆ.
ಹ್ಮ್
ವರ್ತ್, ನಾವು ಕೊಟ್ಟಿರೋ ಅಮೌಂಟ್ಗೆ ಚೆನ್ನಾಗೇ ಇದೆ.
ಹ್ಮ್ ಓಕೆ, ಇದು ಎಷ್ಟನೇ ಟೈಮ್ ಬರ್ತಾ ಇರೋದು ನೀವು ಬ್ರದರ್?
ನಾವು ಮೇ ಬಿ ಸೆಕೆಂಡ್ ಟೈಮ್ ಬರ್ತಾ ಇರೋದು, ಫ್ರೆಂಡ್ ಸಜೆಸ್ಟ್ ಮಾಡ್ದಾಗಿಂದ.
ಎರಡು. ಹೌದಾ? ಹಾ.
ಹಾಂ, ಓಕೆ.
ಓಕೆ, ಮತ್ತೆ ಈಗ ನಿಮ್ಗೆ ಇಷ್ಟ ಆಯ್ತು, ಇನ್ನೊಂದಷ್ಟು ಜನ ಕರ್ಕೊ ಬರ್ತೀರಾ?
ಇನ್ನೊಂದಷ್ಟು ಜನ ಕರ್ಕೊಂಬರ್ತೀನಿ, ಪಕ್ಕಾ ಬರ್ತೀವಿ.
ಮೇಡಮ್, Ratnas hotel ಅಂದ್ಬಿಟ್ಟು ಇಟ್ಟಿದ್ದೀರಿ, ಇದು ಯಾವ ಜಾಗದಲ್ಲಿ ಬರುತ್ತೆ ಫಸ್ಟ್ ಹೇಳ್ಬಿಡಿ, ಆನಂತರ ನಾನು ಬೇರೆ ಪ್ರಶ್ನೆಗಳನ್ನ ಕೇಳ್ತೀನಿ.
ಹೌದು ಸರ್. ಓಕೆ ಸರ್, ಲಗ್ಗೆರೆಯಿಂದ ಸುಮ್ನಳ್ಳಿಗೆ ಹೋಗ್ಬೇಕಾದ್ರೆ ರಿಂಗ್ ರೋಡ್ ಇಂದ ಸರ್ವಿಸ್ ರೋಡ್ ಅಲ್ಲಿ ಬಂದ್ರೆ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಪಕ್ಕನೇ ಇದೆ ಸರ್.
ಹ್ಮ್ ಓಕೆ ಮೇಡಮ್, ಇಲ್ಲಿ ಈ ಒಂದು ಹೋಟೆಲ್ ಅಲ್ಲಿ ಏನೇನು ಊಟಗಳು ಸಿಗುತ್ತೆ, ಏನು ಲಿಮಿಟೆಡ್ unlimited, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ ಮೇಡಮ್.
ಸರ್, ಸದ್ಯಕ್ಕೆ ಗ್ರ್ಯಾಂಡ್ ಓಪನಿಂಗ್ ಅಂತ ಹೇಳಿ ನಾವು ನಿಮಗೆ unlimited ಮೀಲ್ಸ್ ಮಾತ್ರ ಇಕ್ಕಿರೋದು. ಟೂ ನೈಂಟಿ ನೈನ್ unlimited ಮೀಲ್ಸ್ಗೆ twenty items ಬರುತ್ತೆ sir. Four types of chicken starters, ಎರಡು ಥರ ಬಿರಿಯಾನಿ, ಮತ್ತೆ ವೈಟ್ ರೈಸ್ ರಸಮ್, ದೋಸೆ, ರೋಟಿ, ಮುದ್ದೆ, ಕಾಲು ಸೂಪು, ಮೊಟ್ಟೆ, ಐಸ್ ಕ್ರೀಮ್ ಮತ್ತೆ ಪಾಯಸ ಮತ್ತು ಜ್ಯೂಸ್ ಎಲ್ಲ ಇದೆಲ್ಲ ಸಿಗುತ್ತೆ ಸರ್. ಇದೆಲ್ಲ ಇದ್ರಲ್ಲಿ ನಿಮಗೆ ಲಿಮಿಟ್ ಯಾವ್ದಂದ್ರೆ ಮೊಟ್ಟೆ, ಐಸ್ ಕ್ರೀಮ್, ಜ್ಯೂಸ್ ಇದೆಲ್ಲ ಲಿಮಿಟ್ ಇರುತ್ತೆ. ಮತ್ತೆ ಪಾಯಸನೂ ಕೂಡ ಲಿಮಿಟ್ ಇರುತ್ತೆ ಸರ್. ಬಟ್ ಚಿಕನ್ ಐಟಮು ಮತ್ತೆ ಬಿರಿಯಾನಿ ಎಲ್ಲ unlimited ಇರುತ್ತೆ ಸರ್.
ಎಷ್ಟು ತಿಂದ್ರು ಆಗ್ತಾ ಇರ್ತೀರಿ ಮತ್ತೆ ಮತ್ತೆ.
ಹೌದು ಸರ್, ಕೇಳಿದ್ರೆ ಹಾಕ್ತಾ ಇರ್ತೀವಿ, ಬೇಜಾರೇನಿಲ್ಲ
ಹ್ಮ್ ಮೇಡಮ್, ಈ ಒಂದು ಈ- ಈ ರೀತಿ ಇಡಬೇಕು unlimited ಅಂದ್ಬಿಟ್ಟು ಯಾಕೆ ನಿಮ್ಮ ಮನ್ಸಿಗೆ ಬಂತು?
ಸರ್. ನಮ್ಮದೊಂದು ಪ್ಲಾನ್ ಇತ್ತು, ಯಾಕೆಂದ್ರೆ ಎಲ್ಲಾರು ಎಲ್ಲಾ ತರ ಐಟಮ್ನು ಒಂದೇ ಕಮ್ಮಿ ಕಾಸ್ಟ್ ಅಲ್ಲಿ ತಿನ್ಬೇಕನ್ನೋ ಆಸೆ ಇರತ್ತಲ್ವಾ. ಸೊ ಅದಕ್ಕೆ ನಾವು ಈ ತರದೊಂದು ಪ್ಲಾನ್ ಮಾಡಿದ್ವಿ. ಯಾಕೆಂದ್ರೆ ಬೇರೆ ಕಡೆ ಎಲ್ಲ ತುಂಬಾ ಕಾಸ್ಟ್ ಇದೆ, ಫೋರ್ ಹಂಡ್ರೆಡ್, ಫೈವ್ ಹಂಡ್ರೆಡ್, ವೆಜ್ಜೇ ತುಂಬಾ ಜಾಸ್ತಿ ಇದೆ ಸರ್. ಅದಕ್ಕೆ ಎಲ್ಲರಿಗೂ ವರ್ತ್ ಆಗೋ ತರ, ಅಂದ್ರೆ ಬಡವರಿಗೂ ಎಲ್ಲಾರು ಎಲ್ಲರಿಗೂ ವರ್ತ್ ಆಗೋ ತರ ಟೂ ನೈಂಟಿ ನೈನ್ಗೆ ಇಟ್ಟಿದ್ದೀವಿ. ಅಂದ್ರೆ ಎಲ್ಲಾ ತರ ಐಟಮ್ನು ಒಂದೇ ಒಂದೇ ಟೈಮಲ್ಲಿ ತಿಂದು ಹೋಗ್ಬೋದಲ್ಲ ಸರ್, ಅದಕ್ಕೋಸ್ಕರ ಈ ಪ್ಲಾನ್ ಮಾಡಿರೋದು ನಾವು.
ಹ್ಮ್ ಮೇಡಮ್, ಇದೇನು ಇದು ಇಷ್ಟು ದಿನ ಅಂತ ಇದಿರುತ್ತಾ ಅಥವಾ ಎಷ್ಟು ದಿನ?
ಸರ್, ಇದು ಲೈಫ್ ಟೈಮ್ ಇರುತ್ತೆ. ನಾವು ಹೋಟೆಲ್ ಓಪನ್ ಮಾಡಿ ಒಂದೂವರೆ ತಿಂಗಳಾಗಿದೆ ಜಸ್ಟ್.
ಹ್ಮ್
ಇದು ಲೈಫ್ ಟೈಮ್ ಕಂಟಿನ್ಯೂ ಇರುತ್ತೆ ಸರ್.
ಅದೇನಿಲ್ಲಲ್ಲ.
ಹ್ಮ್ ಒಂದೂವರೆ ತಿಂಗಳಿಗೆನೆ ಈ ಮಟ್ಟಿಗೆ ಒಂದು ಸದ್ದು ಮಾಡಿಸ್ತಾ ಇದೀರಿ ಬೆಂಗಳೂರಲ್ಲಿ.
<laughs> ಹೌದು ಸರ್, ಟೇಸ್ಟ್ ಚೆನ್ನಾಗಿದ್ರೆ ಎಲ್ಲ ಅದೇ ಬರುತ್ತಲ್ಲ ಸರ್, ಅದೇನಿಲ್ಲ, ಟೇಸ್ಟ್ ಚೆನ್ನಾಗಿರ್ಬೇಕಷ್ಟೇ ಅಲ್ವಾ ಸರ್, ಅದಕ್ಕೆ.
ಹ್ಮ್ ಹ್ಮ್ ಅದೇ ಟೇಸ್ಟ್ ತುಂಬಾ ಚೆನ್ನಾಗಿದೆ ಮೇಡಮ್, ನಾವು ಕೂಡ ತಿಂದು ನೋಡಿದ್ವಿ. ಆ, ಈ ಭಟ್ರುಗಳನ್ನ ಎಲ್ಲಿಂದ ಕರ್ಕೊಂಡ್ ಬಂದಿದ್ದೀರಿ?
ಸರ್ ನಮ್ಮ ಮಂಡ್ಯದವ್ರು ಅವ್ರು, ಕೆ ಆರ್ ಪೇಟೆಯವರು ಸರ್, ಭಟ್ರು ಅವರು.
ಹ್ಮ್ ಓಕೆ ಮೇಡಮ್, ಈಗ ಈ unlimited ಇಷ್ಟು ಫುಡ್ ಸಿಕ್ತು, ಅದು ಬಿಟ್ಟು ಬೇರೆ ಏನೇನಾದ್ರು ಸಿಗುತ್ತಾ ಹೋಟ್ಲಲ್ಲಿ?
ಸರ್ ಸದ್ಯಕ್ಕೆ ಇಲ್ಲ, ಗ್ರ್ಯಾಂಡ್ ಓಪನಿಂಗ್ ಅಂತ ಹೇಳಿ ಮೀಲ್ಸ್ ಅಷ್ಟೇ ಓಪನ್ ಮಾಡಿರೋದು.
ಅಷ್ಟೇನಾ?
ಅತಿ ಶೀಘ್ರದಲ್ಲಿ ವೆಜ್ ನಾನ್ ವೆಜ್ ಅಂದ್ರೆ ಎಲ್ಲ ಪ್ಲೇಟ್ ಮೀಲ್ಸ್ ಕೂಡ ನಾವು ಸ್ಟಾರ್ಟ್ ಮಾಡ್ತೀವಿ ಸರ್. ಇದು ಪಾರ್ಸಲ್ ಕೂಡ ನಿಮಗಿರುತ್ತೆ, but parcel three forty nine ಇರುತ್ತೆ. ಬಿರಿಯಾನಿ ಎರಡ್ ತರ ಬಿರಿಯಾನಿ, ಚಿಕನ್ ಸ್ಟಾರ್ಟರ್ಸ್ ಪಾರ್ಸಲ್ ಸಿಗುತ್ತೆ ಸರ್. ಬಟ್ ಇಲ್ಲಿ ಸರ್ವ್ ಇರಲ್ಲ, ಮೀಲ್ಸ್ ಅಷ್ಟೇ ಸರ್ವ್ ಇರುತ್ತೆ.
ಹ್ಮ್
ಇನ್ನು ಅತಿ ಶೀಘ್ರದಲ್ಲಿ ಓಪನ್ ಮಾಡ್ತೀವಿ ಸರ್ ಪ್ರತಿಯೊಂದು ಪ್ಲೇಟ್ ಮೀಲ್ಸು.
ಓಕೆ. ಇದು ಟೈಮಿಂಗ್ ಏನಿದೆ ಮೇಡಮ್?
ಸರ್ ಟೈಮಿಂಗ್ ಬಂದು ನಿಮಗೆ ಟ್ವೆಲ್ ತರ್ಟಿಯಿಂದ ಫೋರ್ ತರ್ಟಿವರೆಗೆ ಒನ್ ಬ್ಯಾಚ್ ಇರುತ್ತೆ, ಮತ್ತೆ ಸಿಕ್ಸ್ ತರ್ಟಿ ಟು ಟೆನ್ ತರ್ಟಿವರೆಗೂ ಇನ್ನೊಂದು ಬ್ಯಾಚ್ ಇರುತ್ತೆ ಸರ್. ಮಧ್ಯದಲ್ಲಿ ಟೂ ಅವರ್ಸ್ ಬಂದು ಮತ್ತೆ ರೀಪ್ರಿಪೇರಿಗೆ ಟೈಮ್ ತಗೋತೀವಿ ಸರ್, ಟೂ ಅವರ್ಸ್.
ಅಂದ್ರೆ ಬೆಳಿಗ್ಗೆ ಟೈಮು ತಿಂಡಿ ಇರಲ್ಲ,
ತಿಂಡಿ ಇನ್ನೂ ಓಪನ್ ಮಾಡಿಲ್ಲ ಸರ್.
ಮುಂದೆ ಮಾಡ್ಬೇಕಂತ ಪ್ಲಾನ್ ಇದೆ.
Sir four three A M biryani start ಮಾಡ್ಬೇಕಂತ ಪ್ಲಾನ್ ಇದೆ.
ಹ್ಮ್ ಮೇಡಮ್, ನಾವು ನೋಡಿದ್ವಿ ಹೋಟ್ಲು ಒಂಥರ ಫೈವ್ ಸ್ಟಾರ್ ಹೋಟ್ಲು ತರ ಆ, ಅಷ್ಟು ಅದ್ಭುತವಾಗಿ ಮಾಡಿದ್ದೀರಿ.
ಹೌದು ಸರ್, ಯಾಕೆ ಅಂದ್ರೆ ಈ ತರ ಹೋಟ್ಲಲ್ಲಿ ತಿನ್ಬೇಕಂತ ತುಂಬಾ ಜನಕ್ಕೆ ಆಸೆ ಇರತ್ತೆ, ಎಲ್ಲಾರು ಬಂದ್ ತಿನ್ನಕ್ ಆಗಲ್ಲ.
ಹ್ಮ್
ಈ ತರ ಐಟಮ್ ಇಕ್ಕಿದ್ರೆ ಓ ನಾನು ತಿನ್ಬೋದಲ್ಲ ಅಂತ ಖುಷಿಯಾಗಿ ಬಂದು ತಿನ್ಬೋದಲ್ಲ ಸರ್, ಪ್ರತಿಯೊಬ್ರು ತಿನ್ಬೋದಲ್ವಾ ಐಟಮ್. ಅದು ಎಲ್ಲರಿಗೂ ಕನ್ಜಕ್ಷನ್ ಆಗ್ಲಿ ಅಂತಾನೆ, ಎಲ್ಲರಿಗೂನು ವರ್ತ್ ಆಗ್ಲಿ ಅಂತಾನೆ ಇಕ್ಕಿರೋದು ಸರ್. ಈ ತರ ತ್ರೀ ಹಂಡ್ರೆಡ್ ಎಲ್ಲರೂ ಬಂದು ತಿನ್ಬೋದು, ಪ್ರತಿಯೊಬ್ರು ತಿನ್ಬೋದು ಸರ್, ಯಾರಿಗೂ ಜಾಸ್ತಿ ಅನ್ಸಲ್ಲ. ಬಟ್ ಪ್ರತಿ ಐಟಮು ಸಿಗುತ್ತಲ್ಲ, ಸೊ ಅದಕ್ಕೋಸ್ಕರ ಸರ್ ಅಷ್ಟೇ.
ಓಕೆ ಮೇಡಮ್, ತಮ್ಗೆ ಒಳ್ಳೇದಾಗ್ಲಿ.
Thank you sir.